Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕೆ ಕುಂತೀನಿ. ಇನ್ನು ಈಗ ಜಸ್ಟ್ ಎದ್ದೇನೆ, ಕೆಳಗೂ ಹೋಗಿಲ್ಲ, ಸೊ ಫ್ರೆಶ್ನೂ ಆಗಿಲ್ಲ. ಸೊ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಾನ ಕೆಳಗೆ ಹೋಗೋಣ ಅಂತಂದು ವ್ಲಾಗ್ ಸ್ಟಾರ್ಟ್ ಮಾಡೇನಿ. ಸೊ ಬರ್ರಿ, ಇವತ್ತಿನ ಡೇ ಹೆಂಗೆ ಹೋಗುತ್ತೆ ಏನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ಯಾರು ಸಂಖ್ಯೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಸೊ ತಂಗಿ, ಅವ್ವ, ಅನ್ವಿತ ಇದ್ದಾರ. ಸೊ ನಾವು ಈಗ ಜಸ್ಟ್ ಎದ್ದೇವಿ, ಅರುಣನ್ನು ಮಲ್ಕೊಂಡ ನೋಡ್ರಿ. ಸೊ ನೋಡ್ತಿರ್ಬೋದು. ಆ್ಯಂಡು ಇನ್ನು ತಂಗಿ ಮತ್ತು ಚಿನ್ನ ಅವರೆಲ್ಲ ಇನ್ನೂ ಮಲ್ಕೊಂಡ್ರ. ಸೊ ಬರ್ರಿ, ಹೋಗೋಣ ಕೆಳಗೆ. ಈಗ ಟೈಮ್ ಆಗೈತಿ. ಇವತ್ತು ನಮ್ಮೂರ ಕಡೆ ಬರ ಕೆಲಸಗಳನ್ನು ಭಾಳ ಅದಾವು. ಈಗ ಪಟ ಪಟ ಜಲ್ದಿ ಜಲ್ದಿ ಕೆಲಸ ಮಾಡಿಕೊಂಡು ನಮ್ಮೂರ ಕಡೆಯವರ ಹಬ್ಬ ಮಾಡೋಣ ಅಂತ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಿಬಿಡ್ರಿ, ಸ್ಕಿಪ್ ಮಾಡ್ಲಾರ್ದ ಎಂಡ್ ತನಕ ವಾಚ್ ಮಾಡಿರಿ. ಕುಂತೆ ಫೋನ್ ಹಿಡ್ಕೊಂಡು. ಸರಿ, ಎದ್ದು ಏನು ಮಾಡಿದೆವು 6 ಗಂಟೆಗೆ? ಎದ್ದು ಏನೇನು ಮಾಡಿದ್ ಮತ್ತೆ 6 ಗಂಟೆಗೆ ಎದ್ದೀನಿ ಅಂತೀಯಲ್ಲ? ನೋಡ್ರಿ, ಈಗ ಬಂಡೆ ತೆಗಿಕತ್ತಾವ. ಎದ್ದು ಬಂದು ಯಾರೇನ ಶಾವಿಗೆ ಹಾಕಿನಲ್ಲೇ.
ಇಲ್ಲ ಬಾಯ್ಲಪ್ಪ ಅರುಣ, ಈ ಚಿಕ್ಕಮ್ಮನ ಕೈ ಕೊಡ್ಬಾ, ಒಳಗೆ ಬರ್ತಾಳೆ ಚಿಕ್ಕಕ್ಕ.
ಸೊ ನೋಡ್ರಿ, ಈಗ ಅವ್ವ ಪೂಜೆಗೆ ರೆಡಿ ಮಾಡಿ ಕೊಡಾಕತ್ತಾಳ, ಅಪ್ಪ ಪೂಜೆ ಮಾಡಕತ್ತ. ಸೊ ನೋಡ್ರಿ, ಈಗ ನಾಷ್ಟಕ್ಕೆ ಇಡ್ಲಿ ಮಾಡಕತ್ತೀವಿ ಇವತ್ತು. ಎಷ್ಟು ಪ್ಲೇಟಿಂದ ಇದು?
ಮೂರ ಪ್ಲೇಟಿಂದ.
ಮೂರ ಪ್ಲೇಟಿಂದ. ಇನ್ನು ಸ್ವಲ್ಪ ದೊಡ್ಡ ತೊಗೋಬೇಕಿಲ್ಲ, ಮೂರು ಪ್ಲೇಟಿನ ಬಡ ಬಡ ಆಗೋದನ ಇಲ್ಲ. ಇವೇನು?
ಗೋಧಿ.
ನೋಡ್ರಿ, ಪಾಲಿಶ್ ಗೋಧಿ ನಿನ್ನ ತೊಗೊಂಬಂದಿದ್ವಲ್ಲ ಹುಗ್ಗಿ ಮಾಡಕ್ಕಂತೇಳಿ. ಸೊ ಕುಕ್ಕರ್ ಹಾಕಿ
ಈಕಿನ ಮನ್ಯಾಗ ಆಗೈತೆ ನಾ ಆಕಿ ಗೋಧಿ ಹುಗ್ಗಿನ ಮಾಡ್ತಾಳ.
ಮತ್ತೆ ಏನೇನು ಹಾಕುದ್ವಿ?
ನೀರ್ ಹಾಕಿ ಕಾಸಿ.
ನೀರು ಹಾಕ್ಬಿಟ್ರನ.
ನೀರು ಕಾಸಿ ಹಾಕಿ ಮತ್ತೆ ನಂಗೆ ಕುದಿಸ್ಬೇಕನ?
ಒಲಿ ಮ್ಯಾಗ ಇಡ್ಬೇಕು.
ಮತ್ತ ನಂದಿಟ್ಟು ಕುದಿನ ಬೆಲ್ಲ ಹಾಕುದನ, ಮತ್ತ ತುಪ್ಪದ ಒಗ್ಗರಣೆ ಕೊಡೋದು.
ಕೊಬ್ಬರಿ ತುರಿಬೇಕು.
ಕೊಬ್ಬರಿ ತುರ್ದು ಹಾಕ್ಬೇಕು.
ಗೋಡಂಬಿ, ಕೊಬ್ಬರಿ, ಶೇಂಗಾ.
ನೋಡ್ರಿ ಫ್ರೆಂಡ್ಸ್, ಈಗ ಚಟ್ನಿ ಮಾಡಬೇಕು. ಚಟ್ನಿ ಮಾಡಕ್ಕೆ ಚಟ್ನಿ ಟಮಾಟೆ ಹಾಕ್ತಿ?
ಚಟ್ನಿ ಮಾಡಲ್ಲ ನಾ.
ಹ್ಞೂ, ಅವು ಎದಕ್ಕೆ ಮತ್ತೆ ಟಮಾಟೆ ಉಳ್ಳಾಗಡ್ಡಿ ಹುರಿಯಾಕತ್ತಿಯಲ್ಲ?
ಇದಕ್ಕ ಸಾಂಬಾರ್ಗೆ ನಾ ಹಿಂಗ ಮಾಡ್ತೀವಿ, ಹುರ್ದ ಮಾಡ್ತೀವಿ, ಸಾರ್ ಮಾಡಿದ್ರು.
ಎದ್ರ ಸಾರು ಹಂಗಾದ್ರ?
ಶೇಂಗಾ ಸಾರು.
ಚಟ್ನಿ ಮಾಡಲ್ಲನ? ಬ್ಯಾಡನ್ ಚಟ್ನಿ?
ಎರಡಂದು ಎಲ್ಲಿ ಮಾಡ್ಕೊತ ಕುಂದಿರ್ತಿ? ಇದಾದ್ರೆ ಅಂದಾಗ ಹೋಗ್ತೈತಿ, ಅದ್ರಾಗ ಹೋಗ್ತೈತಿ. ಸರಿ ಕೊಡಲ್ಲ.
ತಗೋ, ನಾ ಚಟ್ನಿ ಮಾಡ್ತಾಳ ಅಂತ.
ಇಲ್ಲಪ್ಪ.
ಈಗ ನೋಡ್ರಿ, ಇಡ್ಲಿ ರೆಡಿ ಅದು.
ಇವಕ್ಕ ಸೋಡಾ ಪುಡಿ ಹಾಕ್ಬಾರ್ದವ.
ಇಡ್ಲಿಗೆಲ್ಲ ಸೋಡಾ ಕುಡಿಯಾಕಲ್ಲ, ಇನ್ನು ಯಾವುದಕ್ಕೂ ಸೋಡಾ ಕುಡಿಯಾಕಲ್ಲ. ಅಲ್ಲ, ಇಡ್ಲಿಗೂ ಹಾಕಲ್ಲ, ಪಡ್ಡಿಗೂ ಹಾಕಲ್ಲ, ದೋಸೆಗೂ ಎದಕ್ಕೂ ಹಾಕಲ್ಲ. ಹಾಕ್ಬಾರ್ದು. ಮುಚ್ಚಲ್ಲೈತ್ ನಾವು. ಹಂಗೆ ಇಡ್ಲಿ ಮೆತ್ತಗಾಗ್ಯಾವು. ಸಣ್ಣ ಸಣ್ಣ ಪ್ಲೇಟ್ ಇಲ್ಲ, ಎಲ್ಲ ದೊಡ್ಡ ದೊಡ್ಡ ಅದಾವ ಮುಚ್ಚಾಕ. ಇಡ್ಲಿ ಈ ನಾಷ್ಟ ಇಬ್ರು ಹುಡುಗ್ರು ಬಂದು, ಇಬ್ರು ಮೂರು ಮಂದಿ ಬಂದು ಅಯ್ಯೋ, ಈಗ ಇಡ್ಲಿ ಮೂರು ಮಂದಿ ಉಣ್ಬೋದು. ಸಾಂಬಾರ್ ಅಂತ ರೆಡಿ ಐತೆ ನೋಡ್ರಿ. ಇಡ್ಲಿ ಜೋಡಿ ಶೇಂಗಾ ಸಾಂಬಾರ್ ಮಸ್ತ್ ಆಗೈತಿ. ಸೊ ನೋಡ್ತಿರ್ಬೋದು, ಬಿಸಿ ಬಿಸಿ ಇಡ್ಲಿ, ಬಿಸಿ ಬಿಸಿ ಸಾಂಬಾರ್ ಹಾಕೊಂಡು ಬ್ಯಾಟಿಂಗ್ ಮಾಡೋದು ಈಗ. ಎಲ್ಲರೂ ಒಬ್ಬೊಬ್ರು ಒಬ್ಬೊಬ್ರು ಸ್ನಾನ ಮಾಡಕ್ಕಂತಾರ. ಸ್ನಾನ ಮಾಡ್ಕೊಂಬಂದು ಈಗ ನಾಷ್ಟ ಮಾಡಬೇಕು. ಇಲ್ಲಿ ಗೋಧಿ ಹುಗ್ಗಿ ಕುದಿಯಾಕಂದೈತಿ ನೋಡ್ರಿ. ಇನ್ನೊಮ್ಮೆ ಕುದ್ಸಾಕಂತೀವಿ. ಕುಕ್ಕರ್ನಾಗ ಒಮ್ಮೆ ಕುದ್ಸೈತಿ. ಇಲ್ಲಿ ಜಳಕಕ್ಕೆ ನೀರು ಇಟ್ಟೈತಿ. ಅನಿತಾ, ಸ್ನಾನ ಮಾಡಿ ಬಡ ಬಡ. ಜಲ್ದಿ ರೆಡಿ ಆಗ್ಬೇಕು.
ಗೋಧಿ ಹುಗ್ಗಿ ಕೈಯಾಡ್ಸ್ರಿ ಇವಾಗ.
ಕೈ ಆಡ್ಸಿನಿ, ಕೈ ಆಡ್ಸಿನಿ, ಕೈ ಆಡ್ಸಿನಿ.
ನೋಡಲ್ಲಿ.
ಕಟ್ಟಿಗಿ.
ಜಳಕ.
ಯಾರಿಗೆ ಬೇಕು ಚಮಚೆ?
ಹೆಂಗೈತೆ ಅದ?
ತೊಗೊಂಬಂದೈತಲ್ಲ, ಇಲ್ಲೇ ಐತಿ, ತೊಗೊಂಬಂದಿಟ್ಟೈತಿ. ಹೆಂಗಪ್ಪ ಇಡ್ಲಿ ಸಾಂಬಾರ್? ಬಿಸಿಗವ. ಸೂಪರ್ ಆಗಿ, ಸೂಪರ್ ಆಗಿ.
ಶಾಂತನ್ ಮಗಳು, ಪಾರುಲ್ ಮಗಳು ಮಾಡ್ಯಾರ, ಸೂಪರ್ ಅಂತ.
ಏ, ಬಿಸಿ ಆಯ್ತಾ?
ಇಡಿಯಪ್ಪ ನಾಕ.
ಅವ್ನ್ ತೆಗಿ, ಇವ್ನ್ ತಾ ಬಿಸಿ.
ಅಜ್ಜಿ.
ನಾ ದೊಡ್ಡಗೆ ಏನು ಮಾಡ್ಕೊಡ್ತೀನಿ, ಸಣ್ಣಕ್ಕಿದೆ ಅಂತ ಅದಕ್ಕೆ. ಸುಮಿತ್ರ, ಅಲ್ಲಿ ಶಾವಿಗೆ ಉಣ್ತೀನಿ ಅಂದೆಲ್ಲ ನೀನು. ಶಾವಿಗೆ ಉಣ್ತೀನಿ ಅಂದಲ್ಲ ಅದು. ಚಿನ್ನು ಮರಿ ಇದ್ಯಾತು ಇಟ ಅನ್ನಿದ್ದಿ. ಹಾ ಚಿನ್ನಿ, ಓಟ್ ನಿದ್ದೆ ಮಾಡ್ತೀರಿ ನೀವು. ನೋಡ್ರಿ, ನಮ್ಮ ಚಿನ್ನಿನ ಮತ್ತೆ ಒಂದು ರೂಪ್ ನಿದ್ದೆ ಆತು ಈಗ ರೀ ಈಗ. ಹಾಂ ಹಾಂ ಚಿನ್ನಿ, ನಾಷ್ಟ ಮಾಡ್ತೀರಾ ಇನ್ನೊಂದು ಜೋಡಿ? ಹಾಂ ಚಿನ್ನಕ್ಕ, ಬಾಯ್ ಬಾಯ್ ಚಿನ್ನಿ, ಬಾಯ್ ಬಾಯ್. ನೋಡ್ರಿ, ನಮ್ಮ ಚಿನ್ನಿದು ಸ್ನಾನ ಆತು, ನಿದ್ದೆ ಆತು. ಹಾಂ.
ಚಿನ್ನಿ, ಚಿಕ್ಕಮ್ಮ ಬಂದು ಅದಕ್ಕೆ ಓಡಾಡಕತ್ತೀನಿ ಚಿಂತಾಕ ಹೋಗಕ. ಚಿನ್ನಿ ನೋಡ್ರ, ಆ ತಾಟಿಗೆ ಹೋಗ್ಕಳ, ಏ ನಿನ್ ಕಡೆ ಬರ್ತಾಳ. ಹ್ಞೂ, ತಾಟಿಗೆ ಹೋಗ, ತಾಟಿಗೆ ಹೋಗ್ತಾಳೆ. ಚಮಚ ಚಿನ್ನಿ.
ಇರ್ಲಿ ಆಯ್ತು. ಚಿನ್ನು.
ಹೋದ್ರಿ ಚಿಕ್ಕಮ್ಮನ್ ತಾಟ.
ಆಯ್ ಆಯ್.
ಚಿನ್ನಿ.
ಹಾಯ್.
ಹಾಯ್ ಮಾಡಿದ ನೋಡ್ರಿ ನಮ್ ಚಿನ್ನಿ.
ಫ್ರೆಂಡ್ಸ್.
ನನ್ ಸ್ನಾನ ಆತು, ನಿದ್ದೆ ಆತು ನೋಡಿ ಫ್ರೆಂಡ್ಸ್.
ಹಾಯ್ ಮಾಡು.
ಹಾ, ನಮ್ ಚಿಕ್ಕಮ್ಮರ ಇನ್ನೂ ಸ್ನಾನ ಮಾಡಿಲ್ಲ. ನಂದು ನಾಳೆ ಫ್ರೆಶ್ ಆಗಿನಿ ಅನ್ ಮಲ್ಗುಂಡಿ.
ಹಾಯ್.
ಓ, ಹಾಯ್ ಮಾಡ್ತಿದ್ದೆ ಕೊಂಡ ಮರಿ. ಹಾಯ್ ಮಾಡ್ತೀನಿ.
ಹಾಯ್ ಬಾಯ್ ಮಾಡ್ಚಿನ, ಬಾಯ್ ಮಾಡು, ಬಾಯ್ ಬಾಯ್.
ಹಾಯ್ ಅನ್ಬೇಕು, ಬಾಯ್.
ಬಾಯ್.
ಓ, ಎಲ್ಲರೂ ಹೋಗುವಂತ ಬಾಯ್ ಮಾಡ್ತಾರ. ಏನ್ರಿ ಪ್ಯಾಂಟ್?
ಅನ್ಕೊಂಡು ಬರಲ್ಲ ಅಂತ ಹೇಳಿ ಅವ್ನು ಬರ್ತೈತಿ.
ಅಲ್ಲ, ಪ್ಯಾಂಟ್ ನೋಡ್ರಿ ಸೈಜ್. ಅಲ್ಲಿ ಹೊಲಿಯೋರು ಹೆಂಗ್ ಹೊಲ್ದಿರ್ಬೇಕು ನೋಡು.
ಅವ್ನು ಬರ್ತಾನ ನೋಡ ಎರಡು.
ಹುಟ್ಟಿದ ಕೂಸಿಗೆ ಸತ್ಯಕ್ ಬರ್ತಾವೆಲ್ಲ ಡೌಟ್ ಇವು ಪ್ಯಾಂಟ್. ಇವು ಎಷ್ಟಾರ ಗುರು ಇವು ಮೂರು. ನಾಳೆ
ಏಯ್, ಬಟ್ಟಿಟ್ಕೊಂಡು.
ಹುಟ್ಟಿದ ಮಕ್ಕಳಿಗೂ ಹಾಕಂಗಿಲ್ಲ ಇವನ್ನ. ಆಗ ಒಂದು 3 ತಿಂಗಳಾಗಿಂದ ಹಿಂಗ್ ಹಾಕಕ್ ಚಾಲು ಮಾಡ್ತಾರ. ವೇಸ್ಟ್ ನೋಡ್ರಿ ಇವು. ಚಿನ್ನಿ, ನಿಮ್ ಪಪ್ಪ ನೋಡಿ ಅಂತ ಚಟಿ.
ಚಲೋ ಅದಾವು.
ಅರಿಬ್ ಚಲೋ ಅದ. ಆ ತರುವ ಸೈಜ್ ಗೊತ್ತಾಗಿಲ್ಲ.
ಇನ್ನು ನಾವು.
ಇನ್ನು ನೀವ
ಅದ ಅರಿಬಿದ.
ನೋಡ್ರಿ, ಚಿನ್ನಿ ಹಂಗೆ ಹೊಸ ಅಂಗಿ ತಗೊಂಬಂದ ನೋಡ್ರಿ. ಚಿನ್ನಿ ನಾವ್ ಒಂದ ಅಂಗಿ ಒಳಗ ನೋಡ್ ನೋಡ್ ಬೋರ್ ಆಗೈತೆ ಅಂತಿಲ್ಲ ನೋಡ್ರಿ, ತೊಂದ್ರೆ ತಗೊಂಬೈತಿ. ಈಗನು ಹೊಸ ಅಂಗಿನ ಹಾಕೊಂಡ ನೋಡ್ರಿ. ಈ ಅಂಗಿ ಈ ಅಂಗಿ ಸೇಮ್ ಐತಿಲ್ಲ ನೋಡ್ ಗುರು, ಸ್ವಲ್ಪ ಚೇಂಜ್ ಐತಿಲ್ಲ ಅಂದ್ರಿಲ್ಲ.
ಸೇಮ್, ಅದ್ರ ಸೇಮ್ ಕಾಣುತ್ತ.
ವಿಡಿಯೋ ಒಳಗ್ ನೋಡ್ರಿ, ಸೇಮ್ ಕಾಣಕತ್ತೈತಿ. ಆದ್ರೆ ರಿಯಲ್ ಆಗಿ ಸ್ವಲ್ಪ ಇದು ಸ್ವಲ್ಪ ಲೈಟ್ ಕಲರ್ ಆಗುತ್ತೆ, ಸ್ವಲ್ಪ ಡಾರ್ಕ್ ಕಲರ್ ಆಗುತ್ತೆ ರಿಯಲ್ ಆಗಿ ನೋಡಕ್ಕ. ಸ್ವಲ್ಪ ಚೇಂಜ್ ತಗೋಬೇಕಿಲ್ಲ ಗುರು? ಹಾ? ಆದ್ರೆ ಇವ್ ಎರಡು ಅಂಗಿ ಸೇಮ್ ಹಾಕೊಂಡ್ ನೋಡಕ್ಕ ವಿಡಿಯೋ ಒಳಗೆ ಒಂದ ಹಾಕಿ ಅಂಗಿ ಹಾಕ್ಯಾರ ಅಂತ ಅಂತಾರ ಮತ್ತ ಅದಕ್ಕೂ.
ನೀವ್ ಹೇಳಿದ್ರಲ್ಲ ನೋಡ್ತಾರೆ. ನೀವ್ ಹೇಳಿರಲ್ಲ.
ಈ ವಿಡಿಯೋ ನೋಡಿದ್ರೆ ಅಷ್ಟ ಗೊತ್ತಿರ್ತದ, ಏ ಸೇಮ್ ಅಂಗಿ ಎರಡ್ ಅದಾವ ಅಂತೇಳಿ. ಈ ವಿಡಿಯೋ ನೋಡ್ಲಾರ್ದ್ರೆ ಗೊತ್ತಿರಲ್ಲದು. ಇನ್ನೊಂದಿಟ್ಟು ಸ್ವಲ್ಪ ಕುದಿಬೇಕು. ಏನ್ ಮಾಡಾಕತ್ತೀರಿ ಅಣ್ಣ ತಂಗಿ? ಅಣ್ಣನ ಮ್ಯಾಗ ಕುಂತೀರಿ, ಗಪ್ ಚುಪ್ ಆಡಾಡಕತ್ತೀರಿ. ಎಲ್ಲದು ಚಿನ್ನಿ ಆವಾಜ ಇಲ್ಲ ಅಂತೀವಿ ನಾವು. ಹಾಂ, ಎಸ್ ನೋಡ್ರಿ, ಈಗ ಸ್ನಾನ ಪೂಜೆ ಆಯ್ತು. ನಿಮ್ಮ ಮಮ್ಮಿ ನೋಡಿದು, ನಿಮ್ಮ ಮಮ್ಮಿ ನೋಡುವಂಗಿಲ್ಲ ನೀನು. ಅಯ್ಯೋ, ಅಳ್ತೈತಿ ಬಂಗಾರ ಗುಂಡಿ, ಅಳ್ತೈತಿದು. ಮಮ್ಮಿ ಬೇಕನ, ಮಮ್ಮಿ ಬೇಕನ? ಇಲ್ಲ ನೋಡಿ, ಇಲ್ಲಿ ಯಾರಾದ್ರೂ ನೋಡಿಲ್ಲ. ಚಿನ್ನಿ, ನಿನಗೆ ಇಲ್ಲಿ ಹಾಯ್ ಮಾಡಕತ್ತಾರ ನೋಡಿಲ್ಲ. ಯಾರು ಹಾಯ್ ಮಾಡ? ನೀ ಬಡ ಬಡ ಹೋಗ್ ಸ್ನಾನಕ್ಕೆ ಹಾಕಿ. ನೀನ್ ನೋಡಿದ್ರೆ ಆತಾಳಕಿ. ಚಿನ್ನಿ, ಹಲೋ ಹಲೋ. ಅದ ಅಲ್ಲ, ಅದು ಅಲ್ಲಿತ್ತು ನೋಡು ಫೋನ್. ಹಲೋ. ಓ ನೋಡಲ್ಲಿ ಮೂರು ಪೀಸ್ ಆತದ ಚಿನ್ನಕ್ಕ.
ಚಲೋ ಫೋನ್ ಕೊಟ್ರೆ ನಾವು ನಿನ್ನ ಕೈಯಾಗ ಹಾಂ ಡಮರ್ ಗಾಯ ಮಾಡಿರ್ತಿ ತಂಬ ಇಲ್ಲಿ ಅರ್ವಿ. ಹ್ಞೂ, ಕೊಡು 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 ಕೊಡು, ಸಾಕು ಕೊಡು. ಹ್ಞೂ, ಸಾಕಾ ಕೊಡು. ಹ್ಞೂ, ತಗೋ. ಹಲೋ. ಹಾಂ, ಹಲೋ. ಹಾಂ, ಹಲೋ. ಹ್ಞೂ, ಹಲೋ. ಅಲ್ಲಿ ತಿನ್ ಕಿವಿ. ಹ್ಞೂ, ಹಲೋ ಅನ್ನೋದದ. ಹ್ಞೂ ಮಾಡ್ತಾನ ದಾದಾ, ಹ್ಞೂ ಮಾಡ್ತಾನ.
Hello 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 hello.
ಹಾಂ, ದೇವ್ರಿಗೆ ಎಡಿ ಮಾಡೈತೆ ನೋಡು. ಹಿಡಿ ನೋಡ್ರಿ, ದೊಡ್ಡ ತಮ್ಮ ಹೊಲಾಗಿದ್ದ ಬಂದ ದೇವ್ರಿಗೆ ಎಡಿ ಹಿಡಿಯಾಕತ್ತಾನ ಈಗ. ಸೊ ಈಗ ಇಲ್ಲಿ ಹುಗ್ಗಿನ ರೆಡಿ ಆಗೈತಿ. ಸೊ ನೋಡ್ತಾ ಇರ್ಬೋದು ನೋಡ್ರಿ, ಈಗ ತಮ್ಮ ದೇವ್ರಿಗೆ ಧೂಪ ಹಾಕಕತ್ತಾನ. ಈಗ ಇಡ್ಲಿ ಮಾಡೋದಾತ್ ನೋಡ್ರಿ, ಎಲ್ಲರದು ನಾಷ್ಟ ಆತ. ಟೈಮು 11:45 ಆಗೈತಿ. ಸೊ ನೋಡ್ತಿರ್ಬೋದು, ಟೈಮ್ 11:45 ಆಗೈತಿ. ಈಗ ಒಂದು ಮುಂಜಾನೆ ಇಡ್ಲಿ ಮಾಡಕ್ಕೆ ಸ್ಟಾರ್ಟ್ ಮಾಡ್ದಾರ, ಈಗ ಮುಗೀತು. ಸೊ ಇನ್ನೊಂದು ಲಾಸ್ಟ್ ರೌಂಡ್ ಇಟ್ಟೀನಿ. ತಂಗಿ ಈಗ ಸಣ್ಣ ತಂಗಿ ಅರ್ಬಿ ತೊಳ್ಯಾಕತ್ತಾಳ. ನಮ್ಮ ಚಿನ್ನಿ ಸೆಕೆಂಡ್ ರೌಂಡ್ ನಿದ್ದೆಯಾಗಿ ಮತ್ತೆ ಎದ್ದು ಕೂತ ನೋಡ್ರಿ. ಬಂತಿದ್ದು ಬಂತಿದ್ದು ಗಡಿ ಬಂತಿದ್ದು. ಮೆಟ್ಲ ಹತ್ತಕ್ ಬಂದ್ರಿನ? ಆ ಮೆಟ್ಲ ಹತ್ತಕ್ ಬಂದ್ರಿ? ಓನ್ ಮಾಡಿದ್ರಿ ಚಿನ್ನಿ? ಆ ಚಿನ್ನಿ, ಇವತ್ತೇನು ಅಕ್ಕ ನೀನು ಮ್ಯಾಚಿಂಗ್ ಆಗಿ ಬಿಟ್ರಿಲ್ಲ? ಓಯ್, ಇಡೋದು ನೋಡೇ ಇಲ್ಲ ಅನ್ವಿತಾ. ಆ ನಿನ್ನೆ ನಾನು ಚಿನ್ನಿ, ಇದು ಚಿಕ್ಕಮ್ಮನ್ ಬೇರೆ ಕಲರ್, ನಿಂದಾಕಿದು ಸೇಮ್ ಟು ಸೇಮ್, ಎಲ್ಲೂ ಒಂದು ಸ್ವಲ್ಪನೂ ಡಿಫ್ರೆನ್ಸ್ ಇಲ್ಲ ಕಲರ್. ಚಿನ್ನಿ, ನಿನ್ನೆ ನೀನು ನಾನು ಮ್ಯಾಚಿಂಗ್ ಆಗಿದ್ವಿ, ಇವತ್ತು ಅಕ್ಕ ನೀನು ಮ್ಯಾಚಿಂಗ್ ಆಗಿರ್ ನೋಡು, ಒಂದ ಕಲರ್.
ಅಯ್ಯೋ.
ಅಕ್ಕ ನೀವು ಮ್ಯಾಚಿಂಗ್ ಆಗಿರಿ.
ಅಯ್ಯೋ ಅಯ್ಯೋ.
ಆ ಚಿನ್ನಿ, ನೋಡಿಕಿನ ನೋಡಿಕಿನ ನೋಡಿಕಿನ.
ಅಯ್ಯೋ.
ಹಾ?
ಅಯ್ಯೋ.
ತಲೆ ತಲೆ ಹೊಡ್ಕೋತಾ.
ಸಾಕು.
ಆಕಿ ಕ್ಲಾಪ್ಸ್ ಹಾಕೊಂಡ್ ಹಾಕ್ಬೇಕು ಆಕಿ. ಹಾ, ಅವ್ವ ಕ್ಲಾಪ್ಸ್ ಹಾಕ್ತೈತೆ, ಅಕ್ಕನ ಕೈ ಮ್ಯಾಗ ಹಾಕ್ತಿರ ಕ್ಲಾಪ್ಸ್. ಕ್ಲಾಪ್ಸ್ ಹಾಕವ, ಕ್ಲಾಪ್ಸ್ ಕ್ಲಾಪ್ಸ್ ಹಾಕ್, ಕ್ಲಾಪ್ಸ್. ಹಲೋ.
ನೋಡಿಲಿಕ್ಕೆ.
ಹ್ಞೂ, ಹಿಡ್ಕೋಕಿನ್ ಮ್ಯಾಗ ಬರೀ ಕೆಳಗೆ ಹಿಡ್ಕೊಂತಿಲ್ಲ, ಮ್ಯಾಗನ ಹಿಡ್ಕೋಬೇಕು. ತಳಗಿಳ್ಸನಾಕ ತಳಕಿ ತಳಗಿಳ್ಸ, ತಳ ಇಳಿಸ್ಬೇಕು ಅಕ್ಕಿಗೆ. ಊ.
ತಳಗ್ ಕೊಡ, ಬಟ್ಲ ಕೊಡಾಕಿ.
ಬ್ಯಾಡ, ಅಕ್ಕಿನ ನಾನು ಆಟ ಆಡಿಸ್ತೇನೆ. ಬಾ ಬಾ.
ತಾ ಅಂತ ನೋಡು, ತಾ ಕೊಡ್ಬೇಕು ನಿನಗ ತಾ ಅಂದ್ರ ಆಚಿನಿ. ಹಾಂ, ಕುಂತ್ಲು ಕುಂತ್ಲು. ಹ್ಞೂ. ಅತ್ತೆ, ಆನ್ ಮಾಡಕತ್ತೀರ ಅತ್ತೆ? ಹಾಂ ಅತ್ತೆ, ಯಾವ ಸೀರೆ ತಗೊಂತಿ? ಬರೀ ಜಂಪರ್ ಅಷ್ಟು ತೊಗೊಂಬಂದ್ಬಿಟ್ಟು ಜಂಪರ್ ಲಂಗ ಎರಡಕ್ ನೀನು ಅಲ್ಲೇ ಯಾವ ಸೀರೆ ಉಟ್ಕೊಂಡು ಜೈ ಅಂದ್ರ ಆತ ಅಂತೇಳಿ.
ಅರ್ವಿನ ನೀರ್ ಕುಡ್ದು ಇದು ಅದೇನು ಬೇಡ ಅದು ಹೊಲಕ್ ಕಳಿಸ್ಬಿಟ್ರೆ ನಾವು.
ಹ್ಞೂ, ಹೊರಲ್ಕೊಂಡ್ ನೋಡಮ್ಮ ಅವ್ರ ಅಮ್ಮನ ಜೊತೆ. ಒಂದೇ ಸಲ ಹತ್ತದನ ಎಷ್ಟು ಬರ್ಗ್ನ ಹತ್ತಿದ್ಲು ಸೋಫಾ ತಾನ. ಈಗ ವಿಡಿಯೋ ಮಾಡ್ಬೇಕಂತಂದು ಇದು ಮಾಡಿ ಹತ್ತವಳು ನೋಡಿ ಈಗ.
ಬಾ, ಹತ್ತು ಮ್ಯಾಗ ಮ್ಯಾಗ ಹತ್ತು ಬಾ. ಏನ್ ಆಸರಿಲ್ಲ ಅತ್ತ.
ಅದ ಆಗ ನಾ ಹಿಂಗೆ ನೋಡಕ್ಕೆ ಹತ್ತೇ ಬಿಟ್ಲು. ಈಗ ಹತ್ತವ ನೋಡ, ಈಗ ಹತ್ತಕತ್ತ. ಈಗ ಆಗಲೇ ಬರಕ್ನ ಹತ್ತಿಲ್ಲ. ನೀ ಆಗಲೇ ಈಚೆ ಕಡೆ ಇದ್ದಿ. ನೀ ಇನ್ನೂ ಸ್ವಲ್ಪ ಹಿಂದಕ್ಕೆ ಸರಿ ಹತ್ತ. ಹ್ಞೂ.
ನೋಡಲ್ಲಿ.
ಮತ್ತೆ ಸರಲ್ಲ.
ಮತ್ತೆ.
ಗುಂಡಮರಿ.
ಹತ್ತ ಇದು ಚಿನ್ನು ಮ್ಯಾಗ ಹತ್ತು.
ಅಲ್ಲೇನಾರ ಹಿಂಗೆ ಕೊಡು ಹತ್ತ. ಇತ್ತಕ್ ಸರಲ್ಲ ಈಗ.
ಅವೇನು ಇಲ್ಲ ನನ್ನ ಕೈಯಾಗಿಲ್ಲ.
ಭಾರಿ ಹತ್ತಿಲ್ಲ ಅಗಲೆಗ ಅಗಲಿ ಹಂಗತ್ತವಳು. ಎಷ್ಟು ಇದು ಮಾಡಕತ್ತಾವ ನೋಡಿ ಈ ಸಲ.
ರೂಢಿ ಆಗ್ಬೇಕಲ್ಲ ಅದು.
ನೋಡಲ್ಲ, ಅತ್ತಗೊಮ್ಮೆ ಇತ್ತಗೊಮ್ಮೆ ಎಷ್ಟು ಸರ್ಕಸ್ ಮಾಡಕತ್ತ.
ಟೈಮ್ ಅತ್ತ ಹಾಕಿ ಎಲ್ಗ ಬರ್ತ ಅಲ್ಲತ್ತ.
ನಾನು ನೋಡೇ ನೋಡ್ತೀನಿ ಈಗ ಹತ್ತಾಳ ಆಗತ್ತಾಳ ಅಂತಂದು. ಅದನ್ನ ತೆಗಿ, ಅದನ್ನ ವೇಲ್ನಾಗ ಇಡ್ಬೇಕಂತ ಐತಿ ಅದನ್ನ.
ಅಯ್ಯೋ, ಸ್ಟಾರ್ಟ್ ಮಾಡಿಲ್ಲ. ಅಯ್ಯೋ ಅಯ್ಯೋ.
ಅಯ್ಯೋ, ಮತ್ತೆ ವಿಡಿಯೋ ಚಾಲೂ ಮಾಡಿದ್ರು.
ಏನ್ ಮಾಡಿದ್ಲು?
ಸೊಪ್ಪಕ್ಕ ಮುಖತ.
ಹತ್ಲಿಲ್ಲ ಬೇ, ನೋಡ್ದೆ ಎಟ್ಟು ಇದು ಮಾಡಕತ್ತಾಳ.
ಬಾ ಚಿನ್ನ.
ಅಯ್ಯೋ, ಕುಂತ್ಲಿಕ್ಕೆ ಮತ್ತ. ಏ, ನೀ ಸಪೋರ್ಟ್ ಕೊಡ್ಬೇಡ, ಸಪೋರ್ಟ್ ಕೊಡ್ಬೇಡ. ಆಕಿ ಒಬ್ಬಾಕಿ ಅಂತ ಆಗಲೇ ಹೋಗ ನೀನು. ಈಗ ಹತ್ತಾಳ ನೋಡ್ತೀನಿ. ಮ್ಯಾಗಿಟ್ಟಿನಿ ಈಗ ಪೂರ.
ನೋಡು, ಚಿಕ್ಕಮ್ಮ ಗೊತ್ತಾತೈತ ಮತ್ತ ಈ ಸತಿ.
ಹತ್ತದ ಸರ್ಸಂದ. ಹ್ಞೂ.
ಹತ್ತ ಮ್ಯಾಗ ಹತ್ತ. ಹ್ಮ್ ಹ್ಮ್ ಹತ್ತ.
ಹತ್.
ಹತ್ತ.
ಹತ್.
ಹ್ಮ್ ಹತ್ತ. ಹತ್ತು ತಗೋ ಅದನ್ನ. ತಗೋ ತಗೋ, ನೀನ ತಗೋ ಹೇಗೆ.
ಆಕಿ ಈಗ ಹತ್ತು ಮಟ ಆಕಿ ನೋಡ್ಕೊಂತ ಕುಂದಿರ್ಬೇಕು ನಾನು. ಹಾಂ, ತಾ ಮ್ಯಾಗಿಡ ಅನ್ಮಿತ, ತಾ ಮ್ಯಾಗಿಡ ಅಲ್ಲಿ.
ತಗೋ.
ತಾ ಮ್ಯಾಗಿಡು, ಮ್ಯಾಗಿಡು, ಕೊಳಿಲ್ಲ. ಹಾಂ, ಹತ್ತು. ಏ, ಹತ್ತು ಹತ್ತು.
ಪದದಲ್ಲಿ ಅದು.
ಬಿಡು.
ಹತ್ತಕ್ ಬರ್ಲಿಲ್ಲ ಆಕಿಗೆ.
ಆಗಲ್ಲ, ಹೆಂಗ್ ಹತ್ತಿಲ್ಲ, ಬರ್ಗ್ನ ಹತ್ತಿಲ್ಲ. ವಿಡಿಯೋ ಚಲೋ ಇದ್ದಿದ್ದಿಲ್ಲ, ಏನಿಲ್ಲ. ಹತ್ತ ಅಲ್ಲಿ ಇಡ ನಮಿತ ನೀನು. ಕೈಯಾಗ ಹಿಡ್ಕೊಂಡು ಮತ್ತೆ ತಿರಾಡ್ತಾಳಕಿ ಕೊಡ್ರಿ ಅಂತೇಳಿ.
ಹತ್ತ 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 ಚಿನ್ನ.
ಕಾಲ್ ತೆಗಿಯದನ್ ನೀನು.
ಈ ಕಾಲಿಲ್ಲಿ ಹೆಂಗ್ ಜಗ್ಗ ಜಗ್ ಎತ್ತಲ್ಲ, ಇದು ಅರಿಬೇಕು. ಊಟನ ಬರಕತ್ತೈತಿ ನೋಡಲ್ಲಿ ಹಿಡ್ಕೊಂಡ ಅದನ್ನ ಈ ಬರವಲ್ತದು. ಮತ್ತ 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 ನೋಡಲ್ಲಿ ಯಾರಿಗೆ ಜಾರ್ತದು, ಇಲ್ಲಿ ಹಿಡ್ಕೊಂಡಿದ್ಲು ಜಾರ್ತದು.
ನಿಂತ ನೋಡಿ, ಕೈ ಬಿಟ್ಟು ನಿಂತ.
ಮತ್ತ ಚಿನ್ನ ಮತ್ತ.
ಬಿಡು ಕೈ.
ಆಕಿ ಎತ್ತಕ್ ಬರಲ್ತನ ಅಂತ ನೀನು.
ಆಕಿ ಹೆಂಗ ಒಟ್ಟು ತಾನ ಹತ್ಬೇಕಕ್ಕಿ.
ಹತ್ತು ಹತ್ತು ಹಿಡ್ಕೋ, ಹಿಡ್ಕೋ, ಇಲ್ಲಿ ಹಿಡ್ಕೋ, ಮೇಡ ಇಲ್ಲಿ ಹಿಡ್ಕೋ, ಹ್ಞೂ ಅಲ್ಲಿ ಹಿಡ್ಕೋ, ಇಲ್ಲಿ ಹಿಡ್ಕೋ, ಇಲ್ಲಿ ಹಿಡ್ಕೋ, ಹಿಂಗೆ ಹಿಡ್ಕೋ, ಹಿಂಗೆ ಹಿಡ್ಕೋ, ಹಿಂಗೆ ಹಿಡ್ಕೋ.
ನೀ ಸರಿ ಮ್ಯಾಕೆ ಹತ್ತಾಳ ಇವಾಗ ಮ್ಯಾಕೆ.
ಹಿಡ್ಕೊನಕಂತಂದ ಇಟ್ಟ.
ಅಕ್ಕಿ ಕೈ ಜಾರಕತ್ತಾವ.
ಹ್ಞೂ, ಹತ್ತಿಲ್ಲ, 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 ಹತ್ತಿರ್ತಪ್ಪ ಈ ಗಡಿ ಇದು.
ಹತ್ತಿದೆ ಹತ್ತಿಲ್ಲ.
ಗುದ್ದಾಡ್ಕೋ ಗುದ್ದಾಡ್ಕೊಂತ ಚಿರಾಡ್ಕೊಂತ ಕೇಕೆ ಹೊಡ್ಕೊಂತ ಈಗ ಹತ್ತಿಲ್ಲ ನೋಡು. ಆಗ ಆದ್ರ ಆಗಲೇ ಹತ್ತದಷ್ಟು ಗದಿಮಿ ಈಗ ಹತ್ಲಿಲ್ಲಕ್ಕಿ. ನಾ ಹಿಂಗ್ ನೋಡುತ್ತೆ ಹತ್ತೆ ಬಿಟ್ಟಿದ್ಲ ಆಗಲೇ. ಹಿಂದಕ್ ಬಿದ್ದಾಳ ಬೇ ಯವ್ವ.
ನಿಜಕ್ ನಿಜಕ್ ಹ್ಞೂ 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 ಜಾನು.
ಯವ್ವ ಹಿಂದಕ್ ಬಿದ್ದಾಳ, ಬಿದ್ಲ ಹಿಂದಕ್ಕ.